Hi friends, welcome back to my channel. ಇವತ್ತು ನಾನು ರವಾ ಮಣಿಯನ್ನು ಮಾಡುತ್ತೇನೆ. ಇದಕ್ಕೆ ಮೊದಲು ಒಂದು ದಪ್ಪದಾದ ಪಾತ್ರೆ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಗೇರುಬೀಜವನ್ನು ಹಾಕ್ಕೊಳ್ಬೇಕು. ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಈ ಥರ ಚೆನ್ನಾಗಿ ಹುರ್ಕೊಳ್ಬೇಕು. ನಂತರ ಅದಕ್ಕೆ ಮತ್ತು ಸ್ವಲ್ಪ
ಸ್ವಲ್ಪ ಎಣ್ಣೆಯನ್ನು ಹಾಕಿ
ಸುಮಾರು ನಾಲ್ಕು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ಇದನ್ನು ಒಂದು ಕಪ್ ಅಷ್ಟು ರವೆ ಹಾಕ್ಕೊಳ್ಬೇಕು.
ಚೆನ್ನಾಗಿ ಹುರ್ಕೋಬೇಕು.
ಇದನ್ನು ಸಹ ಚೆನ್ನಾಗಿ ಹುರ್ಕೊಳ್ಬೇಕು. ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೆ ಹುರ್ಕೊಳ್ಬೇಕು. ನನ್ನ ಚಾನೆಲ್ಗೆ ಮೊದಲ ಬಾರಿ ಭೇಟಿ ನೀಡಿದ್ದರೆ ಇದನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಇಷ್ಟವಾದರೆ ಈ ವಿಡಿಯೋ ಲೈಕ್ ಮಾಡಿ ಫ್ರೆಂಡ್ಸ್ ಮತ್ತು ಶೇರ್ ಮಾಡಿ. ಇದು ನೋಡಿ ಕಲರ್ ಚೇಂಜ್ ಆಗ್ತಾ ಬಂತು ನೋಡಿ. ಚೆನ್ನಾಗಿ ಹುರ್ಕೊಳ್ಬೇಕು, ಕೈ ಬಿಡಲಿಕ್ಕಿಲ್ಲ. ಚೆನ್ನಾಗಿ ಕೈ ಬಿಡದೆ ಹುರ್ಕೊಳ್ತಾ ಉಳಿಬೇಕು, ಇಲ್ಲಾಂದರೆ ಸುಟ್ಟೋಗ್ತದೆ. ನಂತರ ಹಾಲು ಹಾಕ್ಕೊಳ್ಬೇಕು. ಸುಮಾರು ಒಂದು ಲೋಟದಷ್ಟು ಹಾಲು ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಚೆನ್ನಾಗಿ ಹಾಕ್ಕೊಳ್ಬೇಕು. ಬಿಸಿ ಉಳಿತದೆ ಫ್ರೆಂಡ್ಸ್. ಇದನ್ನು ಸ್ವಲ್ಪ ದೂರದಿಂದ ಹಾಕ್ಕೊಳ್ಬೇಕು ಹಾಲೆಲ್ಲ, ಕೈ ಸುಟ್ಟು ಹೋಗೋ ಚಾನ್ಸಸ್ ಉಳಿತದೆ. ನಂತರ ಚೆನ್ನಾಗಿ ಸೌಟಿಂದ ತಿರ್ಸ್ಕೊಳ್ಬೇಕು, ಮಿಕ್ಸ್ ಮಾಡ್ಕೊಳ್ಬೇಕು. ದೊಡ್ಡ ಬೆಂಕಿ ಇಟ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ನಾವು ಬೆಲ್ಲವನ್ನು ಹಾಕ್ಕೊಳ್ಬೇಕು. ನಮಗೆ ಸ್ವೀಟ್ ಹೆಚ್ಚು ಮತ್ತು ಕಡಿಮೆ ಮಾಡ್ಕೊಳ್ಬೋದು. ಆವಾಗಲೇ ಹುರಿದಿಟ್ಟ ಗೋಡಂಬಿಯನ್ನು ಹಾಕ್ಕೊಳ್ಬೇಕು. ಇದನ್ನು ನಾವು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಬೇಕು. ನಮ್ಮ ರವಾ ಮಣಿ ರೆಡಿ ಆಗಿದೆ friends. Thank you for watching.